ಹೋಮವನ್ನು ಎತ್ತಿಕೊಳ್ತಿದ್ದ.
ಹೌದು ಹೌದು.
ಅವಾಗ ಹೋಮದ ಕೈಲಾಸಕ್ಕೆ ಹೋಯ್ತು.
ಹೌದು.
ಅವಾಗ ಸಿದ್ಧ ಮಾಳಿಂಗರಾಯ ಕೈಲಾಸ ಮಂದಿರಕ್ಕೆ ಹೋಮದ ಹೋದಾಗ,
ಏನಂತ್ರಿಪ್ಪ? ಹೌದು.
ಅಲ್ಲಿ ಕೈಲಾಸದಾಗ ಮಾದೇವನ ಮಗ ಸಾಧು ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ ಏನಂತಿದ್ದ?
ಏನಂತೀರಪ್ಪ?
ಏನ್ ತಂದೆ ಪರಮೇಶ್ವರ, ಈ ಹೋಮದ ಬರ್ಬೇಕಾದ್ರೆ ಎಲ್ಲಿಂದ ಬರ್ತದ?
ಹೌದು. ಹೌದು ಹೌದು.
ಅಂತ ಅಮೋಘ ಸಿದ್ಧ ಮಾದೇವ ಕೇಳಿದಾಗ ಮಾದೇವ ಏನ್ ಹೇಳ್ತಾನ?
ಏನಂತಾನ್ರಿಪ್ಪ?
ನೋಡು ಅಮೋಘ ಸಿದ್ಧ, ಮರ್ತ ಲೋಕದಲ್ಲಿ ಸತ್ಯರ ಗ್ರಾಮ ಸಿಗೋಣದಾಗ ಲಿಂಗ ಬೀರಸಿರಿ ಸೇವೆ ಮಾಡ್ತಾನೆ ಯಾರು ಸಿದ್ಧ ಮಾಡಪ್ಪ, ಅದಕ್ಕೆ ಲಾಭ ಅಂದ್ರೆ ಕೈಲಾಸ ಬರ್ತದ.
ಹೌದು ಹೌದು. ಹೌದು ಹೌದು.
ಅಂತ ಪರಮೇಶ್ವರ ಸಾಧು ಅಮೋಘಸಿದ್ಧರ ಮುಂದೆ ಹೇಳಿದಾಗ ಅಮೋಘಸಿದ್ಧ ಗರ್ವಂತು.
ಏನಂತಾನ್ರಿಪ್ಪ?
ಅಂತ ಮಾಳಪ್ಪನ ಸ್ವಂತವಾಗಿ ನೋಡಿ ಬರ್ತೀನಿ ನಾನು.
ಹೌದು ಹೌದು.
ಅಂತ ಮಾದೇವನ ಮಾತು ಮೀರಿ ಅಮೋಘಸಿದ್ಧ ಹೋಮದ ಕಂಬಳಿ, ನೇಮದ ಗಂತು, ಪ್ರಸಾದ ಗಂಟು, ಮಳೆ ಕೀಲು, ಬೆಳೆ ಕೀಲು, ಭಂಜಿಗೆ ತೊಟ್ಲ ತಗೊಂಡು ಕೈಲಾಸಿಗೆ ಬಿಟ್ಟು ಮತ್ತೆ ಲೋಕ 300 ಮುಮ್ಮೆಟ್ಟಿಗೆ ಹೇಳ್ದ ಅಮೋಘಸಿದ್ಧ.
ಹೌದು ಹೌದು.
ದೇಶ ಸಂಚಾರ ಮಾಡ್ಕೊಂತ, ದೇಶ ಸಂಚಾರ ಮಾಡ್ಕೊಂತ, ಮಾಳಪ್ಪನ ಶೋಧ ಮಾಡ್ಕೊಂತ ಎಲ್ಲಿ ಬಂದ? ಬೀಜ ಗುಂತಿ ಬಂದ.
ಹೌದು ಹೌದು.
ಒಂದಾನೊಂದಿನದಲ್ಲಿ ಅಮೋಘಸಿದ್ಧಿಗೆ ಮಹಾಲಿಂಗರಾಯ ಹೆಂಗ ವಾಕ್ವಾದ ಬೀಜ ಗುಂತಿ ಮೇಲೆ.
ಹೆಂಗಾದ್ರಿಪ್ಪ?
ಗುರು ಅಮೋಘಸಿದ್ಧ ಅಂದ್ರ ಮಾಳಪ್ಪಗೆ ದೊಡ್ಡ ಅಮೋಘಸಿದ್ಧ ಖರೆ.
ಹೌದು ಹೌದು.
ಅವಾಗ ಏನಂದ ಮಾಳಿಂಗರಾಯ, ಏನು ಗುರು ಅಮೋಘಸಿದ್ಧ, ಬಾ ಊಟ ಮಾಡುವ ಅಂದ.
ಹೌದು ಹೌದು, ನಾ ಹಂಗೆ ಊಟ ಮಾಡುದಿಲ್ಲ.
ಅವಾಗ ಅಮೋಘಸಿದ್ಧ ಹೇಳ್ತಾನ, ನಾನು ಹಿಂಗೆ ಊಟ ಮಾಡಾಕ ನಾನು ವರಿನ ಮಗ ಇದ್ದೀನಿ, ಮಾದೇವನ ಮಗ ಇದ್ದೀನಿ.
ಹೇಳ್ದ. ಹೌದು ಹೌದು.
ಕೈಲಾಸ ಸ್ವತಃ ಮಳಿ ಕರೆದು ನಾ ಊಟ ಮಾಡ್ತೀನಿ, ಹಳದ ನೀರು ಜಳಕ ಮಾಡೋ ಮನುಷ್ಯ ನಾ ಅಲ್ಲ.
ಹೌದು ಹೌದು.
ಅಂತ ಅಮೋಘಸಿದ್ಧ ಮಾಳಿಂಗರಾಯ ಹೇಳಿದ, ಯಾಕಂದ್ರೆ ಗುರುವ ಮಳಿ ಕರಿ, ಮಳಿ ಕರೆದು ನೀವು ಊಟ ಮಾಡು.
ಹೌದು. ಹೌದು ಹೌದು.
ಮಾಡು, ಮಳಿ ಕರೆದು ಮೈಂದ್ರ ಜಳಕ ಮಾಡಿ ಊಟ ಮಾಡು ಅಂತ ತಿಳ್ಕೇರಿ ಮಾಳಿಂಗರಾಯ ಹೇಳಿದಾಗ, ಅವಾಗ ಅಮೋಘಸಿದ್ಧ ಗುರು ಸೋಮಲಿಂಗನ ಧ್ಯಾನ ಮಾಡಿ ಜಾಡಿ ಬೀಸಿದಾಗ ಮರ್ತ್ಯ ಲೋಕ ಮಳಿ ಜಂಪ್ ಆಯ್ತು.
ಅಮೋಘಸಿದ್ಧ. ಹೌದು ಹೌದು.
ಮುತ್ಯ ಮಾಳಿಂಗರಾಯ ಲಿಂಗ ಬೀರಣ್ಣದೇವರು ಧ್ಯಾನ ಮಾಡಿ ಭಾಂಡಾರ ಹೊಡೆದು ಚಾಡಿ ಬೀಸಿಬಿಟ್ಟು ಮಳಿ ಬೈಲಾಗಿ ಹೋಯ್ತು.
ಹೌದು ಹೌದು.
ಬೀಜಗುಂತಿ ಮೇಲೆ.
ಹೌದು.
ಅದಕ್ಕೆ ಅಮೋಘಸಿದ್ಧ ಗಾಬರಿ ಆಗಿಬಿಟ್ಟ.
ಹೌದು ಹೌದು.
ಮಾಳಪ್ಪ ಹೇಳ್ತಾನ, ಏನು ಅಮೋಘಸಿದ್ಧ, ಕರಿನೇ ಮಳಿ ಅಂದ.
ಹೌದು ಹೌದು.
ಕರಿನೇ ಮಳಿ ಅಂದ. ಮಳಿ ಕರಿನೇ ಮಳಿ ಅಂದ. ಅವಾಗ ಅಮೋಘಸಿದ್ಧ ಕರೆದ.
ಹೌದು.
ಅಮೋಘಸಿದ್ಧನ ಮಾತಿನ ಪ್ರಕಾರ ಮತ್ತೆ ಲೋಕ ಮಳಿ ಬರಲಿಲ್ಲ.
ಹೌದು ಹೌದು.
ಮುಂದೆ ಮಾಳಿಗೆ ನಾ ಕರಿತೀನಿ ನೋಡ, ಮಳಿ ನೀ ಬಯಲು ಮಾಡಂದ.
ಹೌದು ಹೌದು.
ಅವಾಗ ಕರಿಯಂತೆಗೆ ಅಮೋಘಸಿದ್ಧ ಮುತ್ಯ ಮಾಳಿಂಗರಾಯ ಹಪ್ಪಡಿ ಕೊಟ್ಟ. ಲಿಂಗ ಬೀರದೇವರು ಧ್ಯಾನ ಮಾಡಿ ಜಾಡಿ ಬೀಸಿದ ಬೀಜ ಗುಂತಿ ಮೇಲೆ ಮಳಿ ಬಂತು.
ಹೌದು.
ಅಲ್ಲಿ ಮಾಳಪ್ಪನ ಕೈಯಾಗ ಅಮೋಘಸಿದ್ಧ ಸೋತ.
ಹೌದು.
ಸೋತ ಕಾಲಕ್ಕೆ ಮುಂದ ಅಮೋಘಸಿದ್ಧ ಹೇಳ್ತಾನೆ ಮಾಳಪ್ಪ, ಯಪ್ಪಾ ಗುರು ಅಮೋಘಸಿದ್ಧ, ಮಠದಲ್ಲಿ ನಮ್ಮ ಅಣ್ಣ ಜಗ್ಗಪ್ಪ ಅದಾನ.
ಹೌದು ಹೌದು. ಹೌದು ಹೌದು.
ಅವ್ನ ಬಳಿ ಹೋಗು ಅಂತ ಹೇಳಿದಾಗ ಅವು ಮುಂದ ಹೇಳ್ಕಿ ಮಠಕ್ಕೆ ಜಗ್ಗಪ್ರಾಯ ಬಲ್ಲಿ ಅಮೋಘಸಿದ್ಧ ಹೋದ.
ಹೌದು. ಹೌದು.
ಅಮೋಘಸಿದ್ಧನು ಅಲ್ಲಿ ಏನು ಗುರುವ ಅಮೋಘಸಿದ್ಧ, ಇವತ್ತು ನನ್ನ ಬಲ್ಲಿ ವಸ್ತಿ ಮಾಡು, ಮುಂಜಾನೆ ನಿನಗೆ ಮರಿ ದಾನ ಮಾಡ್ತೀನಿ, ಮರಿ ತಿನ್ಕೊಂಡು ನೀವು ಹೋಗು ಅಂತ ಹೇಳಿ.
ಹೌದು ಹೌದು. ಅವಾಗ ಲಕ್ಷದಿಂದ
ಟೇಕೇರಿ ಅಮೋಘಸಿದ್ಧ ಜಕ್ರಾಯನ ಮೇಲೆ ಹೇಳಿಕೆ ಮಾಡಿದ, ವಸ್ತಿ ಮಾಡಿದ.
ಹೌದು.
ಅವಾಗ ಜಕ್ಕಪ್ಪ ನಸಿನಾಗ ಎದ್ದು ಏನ್ ಮಾಡಿದ?
ಏನ್ ಮಾಡಿದ್ರಿಪ್ಪ?
ಅಮಾವಾಸ್ಯದ ಎಷ್ಟು ಬೀಜದ ಮರಿಗೆ ಅಷ್ಟು ಮರಿಗೆ ಬಂಡ ಹೊಡೆದ್ಬಿಟ್ಟ, ಅಷ್ಟು ಮರಿ ಸತ್ತು ಹೋಗ್ಬಿಟ್ಟು.
ಹೌದು ಹೌದು.
ಅಮಾವಾಸ್ಯದ ಎದ್ದು ಗಾಬರಿಯಾಗಿ ನೋಡ್ತಾನೆ, ಏನ್ ಜಕ್ಕಪ್ಪ ನಾನು ಮರಿ ಅಷ್ಟು ಸತ್ತು ಹ್ಯಾಂಗ್ ಮಾಡ್ಬೇಕು ನಾನು?
ಹೌದು ಹೌದು.
ಅಂದಾಗ ಅವಾಗ ಜಕ್ಕಪ್ಪ ಹೇಳ್ತಾನ, ನಿನ್ನ ಗುರುವಿನ ಬಲ, ನಮ್ಮ ಭಕ್ತಿ ನೋಡಕ್ಕೆ ನೀ ಕೈಲಾಸ ಬಿಟ್ಟು ಬಂದಿದ್ದೆ ಅಂದ್ರೆ ನಿನ್ನ ಭಕ್ತಿ ಹೆಚ್ಚಿತ್ತ ನಿನ್ನ ಮರಿ ಬದುಕಿಸ್ಕೊಂಡು ಹೋಗು.
ಏನಂತ? ಹೌದು ಹೌದು.
ಇಲ್ಲಾಂದ್ರೆ ಮರಿ ಬದುಕಿಂದ ಹೋಗೋದು ಹಾಲಿಕಂದ್ರೆ ನಾವು ಮರಿ ಬದುಕಿಸ್ತೀನಿ, ನನಗೆ ಏನು ಬೇಡಿಕೆ ಕೊಡ್ಬೇಕು ನೀನು?
ಹೌದು ಹೌದು. ಯಾಕೆ ನಮ್ಮ ಸಿದ್ಧ
ಅಂತೇಳಿ ಜಕ್ಕಪ್ಪ ಹೇಳಿದಾಗ ಅಮಾವಾಸ್ಯದ ಯಾಕಂದ್ರೆ ಬೇಡಿಕೆ ಕೊಡ್ತಂತ ವಚನ ಕೊಟ್ಟುಬಿಟ್ಟ.
ಹೌದು ಹೌದು.
ಅವಾಗ ಲಿಂಗ ಜಕ್ಕಪ್ರಾಯ ಬ್ರಹ್ಮದೇವ್ರು ಧ್ಯಾನ ಮಾಡಿ ಬಂಡ ಹೊಡೆದ ಸತ್ತಂತ ಮರಿ ಎದ್ದು ನಿಂತು ಹೇಳಿಕೆ ಮಾಡಿದಾಗ, ಅವಾಗ ಅಮಾವಾಸ್ಯದ ಮಾತಿನ ಪ್ರಕಾರವಾಗಿ ಏನು ಬೇಡ್ತಿ ಬೇಡ್ತಾನ ಜಕ್ಕಪ್ರಾಯ ಅಂತ ಕುಂತಿದ್ದ.
ಹೌದು ಹೌದು.
ಏನ್ ಬೇಡ ಜಕ್ಕಪ್ರಾಯ?
ಕೈಲಾಸ್, ಹೌದು.
ಓಮದ ಕಂಬಳಿ, ನೇಮದ ಬೆತ್ತ, ನಂದಿ ನನಗೆ ಬೇಕು ಕೈಲಾಸದಿಂದ ತಂದು ಎಲ್ಲ ಅಂದಾಗ ಅಮಾವಾಸ್ಯದ ಕೈಲಾಸದ ತಂದು ಸಾಮಾನು ಜಕ್ಕಪ್ರಾಯನ ಬಲಿ ಉಳ್ದಾವ.
ಹೌದು ಹೌದು ಹೌದು. ಹೌದು.
ಅದಕ್ಕೆ ಮುಂದೆ ಬೀಜಗುತ್ತಿ ಮೇಲೆ ಮಾಳಪ್ಪನ ಕೈಯಾಗ ಅಮಾವಾಸ್ಯೆ ಸೋತಾನ.
ಹೌದು.
ಜಕ್ಕಪ್ರಾಯ ಮಾಳಿಂಗರಾಯ ಮಾಡಿದ ಪವಾಡ ಬಹಳ ಅದಾವು.
ಹೌದು ಹೌದು.
ಎಷ್ಟೆಷ್ಟು ಮಂದಿ ಮಾಳಪ್ಪನ ಭಕ್ತಿ ನೋಡ್ಲಿಕ್ಕೆ ಬಂದವರು ಅಷ್ಟು ಮಂದಿ ಇದೆ ಅಂತ ಹುಡ್ಕೊಂಡಾರ.
ಹೌದು ಹೌದು.
ಶಿವನ ಮಗಳು ಶೀಲವಂತಿ ದ್ಯಾಮ ಬಂದ್ರು, ಮರ್ತ ಲೋಕದಾಗ ಮಾಳಪ್ಪನ ಭಕ್ತರು ಒಳ್ಳೆ ಕೈಲಾಸಕ್ಕೆ ಹೋಗಿಲ್ಲ.
ಹೌದು. ಹೌದು ಹೌದು.
ವಿಠ್ಠಲ ಪಾಂಡುರಂಗ ಕೈಲಾಸ ಬಿಟ್ಟು ಮತ್ತೆ ಲೋಕ ಬಂದ, ಹೊಳ್ಳಿ ಪಾಂಡುರಂಗ ಕೈಲಾಸಕ್ಕೆ ಮುಟ್ಟಿಲ್ಲ.
ಹೌದು. ಹೌದು.
ಮಾಧವನ ಮಗ ಯೋಗಿ ಅಮಾವಾಸ್ಯದ ಬಂದು ಮಹಾಳಪ್ಪನ ಭಕ್ತಿ ನೋಡಿ ಹೊಳ್ಳಿ ಕೈಲಾಸ ಮುಟ್ಟಿಲ್ಲ. ಎಷ್ಟೆಷ್ಟು ಮಂದಿ ಸಿದ್ಧರಲ್ಲ ಮಹಾಳಪ್ಪನ ಭಕ್ತಿ ನೋಡ್ಲಿಕ್ಕೆ ಬಂದವ್ರು ಯಾರು ಹೊಳ್ಳಿ ಹೋಗಿಲ್ಲ.
ಹೌದು ಹೌದು.
ಏನು ಕೈಲಾಸದಿಂದ ಬಂದವ್ರು ರೇವಣ ಸಿದ್ಧ ಮಾಧವನ ಅಪ್ಪಣೆ ತಗೊಂಡು ಬಂದು ಮಾನವ ಉದ್ಧಾರ ಮಾಡ್ಕೇರಿ ಮೂರು ಬತ್ತಕ ಗುರು ವಹಿಸ್ಕೊಂಡಿಕೆ ಒಳ್ಳೆ ಕೈಲಾಸಿಗೆ ಹೊದವ ರೇವಣ ಸಿದ್ಧ ಒಬ್ಬವನೇ.
ಹೌದು ಹೌದು.
ಯಾಕಂತ ಕೇಳಿ ಸಿದ್ದರಾಮಯ್ಯ ಮೇಳ್ಕೊಂತಂದ್ರ ಭಾಳ ಅದಾವು.
ಹೌದು.
ನಮ್ಮ ಮಾಳವಳ್ಳಿ ಕಲಾವಂತರು ಬಂದಾರ ಹೇಳ್ತಾರೆ ಕೇಳಿ.